ಹಾಸನ ನಗರದ ಎಪಿಜೆ ಅಬ್ದುಲ್ ಕಲಾಂ ರಸ್ತೆ ಸಮೀಪ ಮಸ್ಜಿದ್ ಎ ಹಬೀಬಿಯ ನಿರ್ಮಾಣಾರಂಭಕ್ಕೆ ಶನಿವಾರ ಚಾಲನೆಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸದ ಶ್ರೇಯಸ್ ಪಟೇಲ್, ಧರ್ಮ ಭಾವನೆಗಳ ಸಂರಕ್ಷಣೆ ಸಮಾಜದಲ್ಲಿ ಶಾಂತಿ ಹಾಗೂ ಸಹೋದರತ್ವವನ್ನು ಬೆಳೆಸುತ್ತೆ. ಎಲ್ಲರ ಸಹಕಾರದಿಂದ ಮಸೀದಿ ನಿರ್ಮಾಣ ಆಗ್ತಿರುವುದು ಹಾಸನದ ಸಮಾನತೆ ಮತ್ತು ಸಹಬಾಳ್ವೆಯ ಸಂಕೇತವಾಗಿದೆ ಅಂತ ಅಭಿಪ್ರಾಯಪಟ್ಟರು.
ಸರ್ ಅವರ ಒಂದು ಉದಾರ ಮನೋಭಾವ ಅಂತ ಹೇಳ್ಬೋದು, ಇಲ್ಲ ಧಾರಾಳ ಮನೋಭಾವ ಅಂತ. ಅವರು ಸ್ವಂತ ಖರ್ಚಿನಲ್ಲಿ, ಸ್ವಂತ ಜಾಗದಲ್ಲಿ ಯಾವುದೇ ರೀತಿಯ ಸರ್ಕಾರದಲ್ಲಾಗಿರ್ಬೋದು, ಯಾವುದೇ ರೀತಿಯ ನಿಗಮದಲ್ಲಾಗಿರ್ಬೋದು, ಯಾವುದೂ ಸಹಾಯ ಇಲ್ಲದೆ ಇವತ್ತು ಅವರು ಒಂದು ಮಸ್ಜಿದ್ ಕಟ್ಟಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ಅದು ಅಷ್ಟು ಸುಲಭವಾಗಿ ಎಲ್ಲರಲ್ಲೂ ಬರಲ್ಲ. ನಮ್ಮಲ್ಲಾಗಿರ್ಬೋದು, ಇಲ್ಲಿ ನೆರೆದಂಥ ಯಾರಲ್ಲಾಗಿರ್ಬೋದು, ದಾನ ಮಾಡೋದ್ರಲ್ಲಾಗಿರ್ಬೋದು, ಮತ್ತೆ ಅತ್ಯಂತ ದೇವ್ರ ಮೇಲೆ ಪ್ರೀತಿ ಇಡುವುದು ಎಲ್ಲರಿಗೂ ಬರಲ್ಲ. ಆದರೆ ಆ ಮನೋಭಾವದಿಂದ ಇವತ್ತು ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ದೊಡ್ಡ ಮನಸ್ಸು ಇರೋದಕ್ಕೆ ನಾನು ತುಂಬ ಹೃದಯದ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇವತ್ತು ಮಂದಿರ, ಮಸೀದಿ, ಚರ್ಚ್ ಯಾವುದೇ ಆಗಿರ್ಬೋದು, ಆಯಾಯ ಸಮಾಜಕ್ಕೆ ಒಂದು ಪ್ರಾರ್ಥನೆ ಮಾಡುವಂತಹ ಮತ್ತೆ ಆ ಸ್ಥಳಕ್ಕೆ ಹೋದಾಗ ಏನೋ ಒಂದು ಮನಃಶಾಂತಿ, ಒಂದು ಆಹ್ಲಾದ ಸಿಗ್ತದೆ ಮನಸ್ಸಿಗೆ. ಹಾಗಾಗಿ ಎಲ್ಲರೂ ಅವ್ರವ್ರ ಮಂದಿರಕ್ಕೆ ಹೋಗೋರು ಮಂದಿರಕ್ಕೆ ಹೋಗ್ತಾರೆ, ಚರ್ಚು, ಮಸೀದಿ ಯಾವ ರೀತಿ ಹೋಗ್ತಾರೆ. ಅದೇ ರೀತಿ ಇವತ್ತು ನಾವು ಅಡಿಗಲ್ಲನ್ನು ಹಾಕಿದ್ದೀವಿ. ಹಬೀಬಿಯ ಮೊಹಲ್ಲಾದಲ್ಲಿ ನೂತನವಾದಂತಹ.
ಶಾಸಕರಾದ ಸ್ವರೂಪ್ ಪ್ರಕಾಶ್ ಅವರು ಮಾತನಾಡಿ, ಹಾಸನ ನಗರದ ಸಾಂಪ್ರದಾಯಿಕ ಸೌಹಾರ್ದತೆ ಮತ್ತು ಸಹಬಾಳ್ವೆಯ ಸಂಸ್ಕೃತಿಗೆ ಮಸೀದಿ ನಿರ್ಮಾಣ ಮತ್ತಷ್ಟು ಶಕ್ತಿ ನೀಡಲಿದೆ. ಎಲ್ಲ ಧರ್ಮಗಳ ಜನರು ಒಂದೇ ಸಮನಾಗಿ ಬದುಕಬೇಕು ಎಂಬ ಸಂದೇಶವನ್ನು ಈ ಕಾರ್ಯಕ್ರಮ ಸಾರುತ್ತಿದೆ. ಶಾಂತಿ, ಪ್ರೀತಿ, ಬಾಂಧವ್ಯ ಇವೇ ನಮ್ಮ ಸಮಾಜದ ನಿಜವಾದ ಬಲ ಅಂತ ಹೇಳಿದರು.
ಅವರ ಒಂದು ಕುಟುಂಬ ಇವತ್ತೊಂದು ಮಸ್ಜಿದಿಗೆ ಜಾಗ ಕೊಟ್ಟರು, ಬಹಳ ಸಂತೋಷ. ಮತ್ತು ಇವತ್ತು ದೊಡ್ಡ ವ್ಯಕ್ತಿತ್ವ, ಯಾಕೆಂದ್ರೆ ಬಹಳ ದೊಡ್ಡ ಬೆಲೆ ಬಾಳುವಂತ ಒಂದು ನಿವೇಶನವನ್ನ ಮಸ್ಜಿದಿಗೆ ಕೊಟ್ಟಿದ್ದಾರೆ. ಭಗವಂತ ಒಂದು ಕುಟುಂಬಕ್ಕೆ ಎಲ್ಲ ಎಲ್ಲ ಒಳ್ಳೇದು ಮಾಡಲಿ. ಈ ತರದ ಹಲವಾರು ನಿವೇಶನಗಳು ದಾನ ಮಾಡುವಂತ ಶಕ್ತಿ ಕೊಡ್ಲಿ ಭಗವಂತ.
ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಸಮಾನ ಮನಸ್ಕರೆಲ್ಲರೂ ಇಲ್ಲಿ ಸೇರಿದ್ದೀವಿ. ಇಲ್ಲಿ ಮಸೀದಿ, ಮಂದಿರ, ದೇವಸ್ಥಾನ ಇದು ಯಾವ ಮನುಷ್ಯನಿಗೂ ಒಂದು ಬರಬಾರ್ದು. ನಾವು ಅದೇ ರೀತಿ ಮಾಡ್ಕೊಂಡು ಬಂದಿದ್ದೀವಿ. ಯಾರಾದ್ರೂ ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಜೈನ, ಅದು ಇದು ಇವಕ್ಕೆಲ್ಲ ಯಾವತ್ತೂ ಮಣೆ ಹಾಕ್ಬಾರ್ದು. ನಾವು ಆ ರೀತಿ ಎಲ್ಲರೂ ಪ್ರತಿಯೊಬ್ಬರು ಯೋಚನೆ ಮಾಡಿದಾಗ ದೇಶದಲ್ಲಿ ಶಾಂತಿ ಮೂಡುತ್ತೆ, ಎಲ್ಲರೂ ಒಳ್ಳೆ ಥರ ಬದುಕೊಂಡು ಹೋಗ್ತಾರೆ. ಈ ಹಾಸನಲ್ಲಿ ಯಾಕೆಲ್ಲ ಚೆನ್ನಾಗಿದ್ದೀವಿ ನಾವು, ಇಲ್ಲೇ ಗಲಾಟೆ ಆಗಲ್ಲ ಅಲ್ವಾ? ಅದು ನಾವು ಅರ್ಥ ಮಾಡ್ಕೊಂಡಿರೋದು. ಅಷ್ಟೇ. ಬಹಳ ನಮ್ಮ ಇತರ ಸ್ನೇಹಿತರಿಗಿಂತ ಈ ಮುಸ್ಲಿಂ ಬಾಂಧವರು ಅವ್ರ ಜೊತೆ ಬಹಳ ಜಾಲಿಯಾಗಿರ್ತೀವಿ ನಾವು. ನಮ್ಮ ರಫೀಕ್ ಇರ್ಬೋದು, ಅಕ್ಮಲ್ಲು ಎಲ್ಲರೂ ಅಷ್ಟು ಅಣ್ಣ ತಮ್ಮಂದಿರಿದ್ದಂಗೆ ಇರ್ತೀವಿ ನಾವು ನಗರಸಭೆಯಲ್ಲಿ. ಆಮೇಲೆ ನಿಮ್ಗೆ ಯಾವುದೇ ಕಾರ್ಯಕ್ರಮಕ್ಕೆ ನಮ್ಮ ಸಾಹೇಬರು ಕರೀತಾರೆ. ರೆಡ್ ಕ್ರಾಸ್ ಸಂಸ್ಥೆ ಇರ್ಬೋದು, ಇವರಿಬ್ಬರು ಬಹಳ ಸಮಾಜ ಸೇವೆಯಲ್ಲಿ ಮುಂದೆ, ಬಹಳ ಮುಂದೆ ಇದ್ದಾರೆ ಇವರು. ಇವರಲ್ಲಿರೋ ಗುಣ.
ಕಾರ್ಯಕ್ರಮದಲ್ಲಿ ಮಹಾನಗರ ಪಾಲಿಕೆಯ ಮಹಾಪೌರ ಚಂದ್ರೇಗೌಡ, ಸದಸ್ಯರು ಪ್ರಕಾಶ್, ಅಕ್ಮಲ್, ರಫೀಕ್, ಕ್ರಾಂತಿ, ಡಾಕ್ಟರ್ ಬಶೀರ್, ಕಾಂಗ್ರೆಸ್ ಮುಖಂಡರಾದ ಅಶು, ಮೊಹಮ್ಮದ್ ಆರಿಫ್, Namma Hassan TV ಮುಖ್ಯಸ್ಥ ತೌಫಿಕ್ ಅಹಮದ್, ಸೈಯದ್ ತಾಜ್, ಸೈಯದ್ ಇಬ್ರಾಹಿಂ, ಸೈಯದ್ ತಹಾ, ಸೈಯದ್ ಉಜೈಫಾ, ಸೈಯದ್ ಅಬುಜರ್, ಸೈಯದ್ ಫಹಾದ್, ಸೈಯದ್ ಮಸೂದ್, ಸೈಯದ್ ಉಮೀರ್, ಶಫಿ ಸಾಬ್ ಅಲ್ ಅಮೀನ್ ಸಂಸ್ಥೆಯ ಸರ್ವ ಸದಸ್ಯರು, ಮಸೀದಿಗಳ ಧಾರ್ಮಿಕ ಮುಖಂಡರು, ಸಾರ್ವಜನಿಕರು, ನೆರೆಹೊರೆಯವರು ಹಾಗೂ ಹಲವಾರು ಜನರು ಭಾಗವಹಿಸಿದ್ದರು.